ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಸರ್ವೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಸರ್ವೆ ಮಾಡ್ತಕ್ಕಂಥ ಸ್ಥಳಗಳನ್ನು ಕೂಡ ನಾವು ನಿಗದಿಪಡಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದಲ್ಲಿ ಏನು ದಿನಾಂಕ ನಿಗದಿಪಡಿಸಿ ಕಾರ್ಯಕ್ರಮ ಚಾಲನೆ ಕೊಡ್ತಾರೆ, ಅವತ್ತಿನ ದಿನ ನಾವು ನಮ್ಮ ಜಿಲ್ಲೆಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಜಾರಿಗೊಳಿಸ್ತೀವಿ ಅಂತಕ್ಕಂಥದ್ದು. ಈ ಸರ್ವೆ ಮಾಡ್ತಾ ಇರ್ತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಸಮಾಜಮುಖಿಯಾಗಿ ತಮ್ಮನ್ನು ಪ್ರತಿ ಜಿಲ್ಲೆಯಲ್ಲೂ ಕೂಡ ಎಷ್ಟು ಜನ ಸದಸ್ಯರಿದ್ದಾರೆ, ಅವ್ರಿಗೆ ಆಗಬೇಕಾದಂಥ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಏನೇನೋ ಸೌಲಭ್ಯಗಳನ್ನು ಸರ್ಕಾರದಿಂದ ಕೊಡೋದಕ್ಕೆ ಸಾಧ್ಯ ಇದೆ ಅಥವಾ ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡೋದಕ್ಕೆ ನಮಗೆ ನಂಬರ್ಸ್ ಬೇಕು. ಆ ನಂಬರ್ಗಳು ಯಾವುದಾರಾಗಿರ್ಬೋದು, ಆ ನಂಬರ್ ಸಂಖ್ಯೆಗಳನ್ನ ಬೇಕಾದಿದ್ದ ನಿರ್ದಿಷ್ಟವಾದ ಸಂಖ್ಯೆಗಳನ್ನ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ತಮ್ಮ ಜವಾಬ್ದಾರಿ ಅಥವಾ ತಮ್ಮ ಹಕ್ಕು ಅಂತ ತಿಳ್ಕೊಂಡು ತಾವು ಸರ್ವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗ್ತದೆ. ಜೊತೆಗೆ ಪ್ರತಿದಿನ ದಿನಕ್ಕೆ ನಾಲ್ಕು ಜನಕ್ಕೆ ಮಾತ್ರ ನಾವು ಸರ್ವೆ ಮಾಡ್ತೀವಿ. ಸೊ ನಾಲ್ಕರಿಂದ ಐದು ಜನನ ನೀವು ಒಂದು ತಾಲೂಕು ವೈಸ್ ಗ್ರೂಪ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರೆ, ಯಾಕೆಂದರೆ ನಿಮಗೂ ಅಲ್ಲಿ ಬೇರೆ ಕೆಲಸನೂ ಕೂಡ ವೇಸ್ಟ್ ಆಗೋದಿಲ್ಲ. ನಲವತ್ತೈದು ದಿನ ಏನು ಸರ್ವೆ ದಿನ ಇರುತ್ತೆ, ಪ್ರತಿದಿನನೂ ಕೂಡ ನಾ ಐದು ಜನ ರಿಜಿಸ್ಟರ್ ಮಾಡ್ಕೊಳ್ಳಿ. ಒಂದನೇ ತಾರೀಕು ಇವತ್ತು ಐದು ಜನ, ನೆಕ್ಸ್ಟ್ ಐದು ದಿನ ನಿಮಗೂ ಕೂಡ ಅಲ್ಲಿ ಬಂದಾಗ ಸಮಯ ವೇಸ್ಟ್ ಆಗೋದು ಬೇಡ, ನಿಮ್ಮ ಬೇರೆ ಕೆಲಸ ಕಾರ್ಯಗಳು ಕೂಡ ಅನುಕೂಲ ಆಗ್ತದೆ. ಮತ್ತು
ಪರವಾಗಿ ಜಿಲ್ಲಾಡಳಿತ ಈಗಾಗಲೇ ಡಿ ಸಿ ಅವರು ಒಂದು ಸಭೆ ಮಾಡಿಬಿಟ್ಟು ಯಾವ ಥರ ಸಮೀಕ್ಷೆ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ. ಅದನ್ನು ನಾವು ಖಂಡಿತ ಮಾಡ್ತೇವೆ. ನಿಮ್ಮ ಪರವಾಗಿ ನಾವು ಮುಂದಿನಿಂದಲೂ ಇದ್ದೇವೆ, ಈಗಲೂ ಇದ್ದೇವೆ, ಮುಂದೆನೂ ಇರ್ತೇವೆ. ನಿಮ್ಮ ಸಹಕಾರ ಏನು ಅಂತಂತಂದರೆ, ದಯವಿಟ್ಟು ಸಮೀಕ್ಷೆಯಲ್ಲಿ ಮಾಹಿತಿಯನ್ನು ಕೊಡಿ. ಯಾಕಂದರೆ ತಾವೇ ಎಲ್ಲ ಸ್ವಲ್ಪ ಮುಂದೆ ನಿಂತು ಇವೆಲ್ಲ ಮಾಡಿಕೊಡ್ಬೇಕಾಗತ್ತೆ. ಯಾಕೆ ಅಂತಂದಾಗ ಒಂದು ಹತ್ತು ಸಾವಿರ ಜನ ಇರಬೇಕಾದ್ರೆ ಕೆಲವು ರಿವೀಲ್ ಮಾಡ್ಕೊಂತ ಇತ್ತು ಅಂತಂದ್ರೆ, ಬರೀ ಎರಡು ಸಾವಿರಕ್ಕೆ ಬಂದು ನಿಂತಾಗ ಸಮೀಕ್ಷೆಯಲ್ಲಿ ತಮಗೆ ಬರುವಂತಹ ಒಂದು ಸೌಲಭ್ಯಗಳು, ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳು ಎಲ್ಲೋ ಸ್ವಲ್ಪ ಕುಂಠಿತ ಆಗುತ್ತೆ. ಸೊ ಆ ಥರ ಆಗಕ್ಕೆ ಬೇಡ. ನಿಸರ್ಗ ಕಿರಣ್ ಅವರು ನನಗೆ ತುಂಬ ಹಳೆ ಪರಿಚಯ, ಸುಮಾರು ಹದಿನೈದು ವರ್ಷದ ನಾನು ಪರಿಚಯ. ಅತ್ಯಂತ ಉತ್ತಮವಾಗಿ ಈ ಒಂದು ಈ ಒಂದು ಕಾರ್ಯಕರ್ತರ ನೋವು ನಲುವಿಗೆ ಸ್ಪಂದಿಸುತ್ತಾ ತುಂಬ ಹೋರಾಟ ಮಾಡ್ತಿದ್ದಾರೆ. ಸೊ ನಿಮ್ಮ ಪರವಾಗಿ ನಾವು ಇರ್ತೇವೆ.
ಸ್ವಾಮಿ ಇಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಜಿಲ್ಲೆ ಒಂದು
ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ.
ಅವರೇ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ
ಸೋಣ. ಹೇ ಚಂದ್ರ ನೀಲಕಂಠ ನಮೋ ಭೂತ ದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ.
ಅಡ್ಡ ಬರಬೇಡಿ, ನೀವು ಸ್ವಲ್ಪ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಸರ್, ನಿಮ್ಮ ಕೈ ಹಿಂದೆ ಹಿಂದೆ ಬರ್ಬೇಕಮ್ಮ, ಇನ್ನೂ ಹಿಂದೆ ಹೋಗ್ಬೇಕು.
ಸಮುದಾಯದ ಸಮೀಕ್ಷೆ ಜಾಗೃತಿ ಟ್ರಾನ್ಸ್ಜೆಂಡರ್.